ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಆಯುರ್ವೇದ ಗಡಿಯಾರವು ಪ್ರಾಚೀನ ಭಾರತೀಯ ವೈದ್ಯ ಪದ್ಧತಿಯಾದ ಆಯುರ್ವೇದದ ಒಂದು ಪ್ರಮುಖ ಪರಿಕಲ್ಪನೆಯಾಗಿದೆ. ಇದು ದಿನದ ವಿವಿಧ ಸಮಯಗಳಲ್ಲಿ ನಮ್ಮ ದೇಹ ಮತ್ತು ಮನಸ್ಸು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ವಿವರಿಸುತ್ತದೆ ಮತ್ತು ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳಲು ನಾವು ಯಾವ ಚಟುವಟಿಕೆಗಳನ್ನು ಕೈಗೊಳ್ಳಬೇಕು ಎಂಬುದನ್ನು ಸೂಚಿಸುತ್ತದೆ. ದಿನದ ಚಕ್ರವನ್ನು ಬೆಳಗ್ಗೆ 6ರಿಂದ ಸಂಜೆ 6ರವರೆಗೆ ಮತ್ತು ರಾತ್ರಿಯ ಚಕ್ರವನ್ನು ಸಂಜೆ 6ರಿಂದ ಮರುದಿನ ಬೆಳಗ್ಗೆ 6ರವರೆಗೆ ಎಂದು ವಿಂಗಡಿಸಲಾಗಿದೆ. ಬೆಳಗ್ಗೆ 6ರಿಂದ 10ರವರೆಗೆ ಕಫಕಾಲ. ಈ ಸಮಯದಲ್ಲಿ ಬೇಗನೆ ಏಳುವುದು, ದಿನದ ಯೋಜನೆ ಮಾಡುವುದು, ರಚಿಸಿ ಮತ್ತು ದೃಶ್ಯೀಕರಿಸುವುದು, ಧ್ಯಾನ ಮಾಡುವುದು ಮತ್ತು ದೇಹದಿಂದ ಕಲ್ಮಶಗಳನ್ನು ಹೊರಹಾಕುವುದು ಮುಖ್ಯ. ಮಧ್ಯಾಹ್ನ 10ರಿಂದ 2ರವರೆಗೆ ಪಿತ್ತಕಾಲ. ಇದು ಶಕ್ತಿಯನ್ನು ಒಟ್ಟುಗೂಡಿಸಲು, ದಿನಕ್ಕೆ ತಯಾರಿ ನಡೆಸಲು, ಅತ್ಯಂತ ಭಾರವಾದ ಊಟವನ್ನು ಸೇವಿಸಲು ಮತ್ತು ಚಲನೆ ಹಾಗೂ ಸಂವಹನದಲ್ಲಿ ತೊಡಗಲು ಸೂಕ್ತ ಸಮಯ. ಸಂಜೆ 2ರಿಂದ 6ರವರೆಗೆ ವಾತಕಾಲ. ಈ ಸಮಯದಲ್ಲಿ ಲಘುವಾಗಿ ತಿನ್ನುವುದು, ವ್ಯಾಯಾಮ ಮಾಡುವುದು ಮತ್ತು ಇತರರೊಂದಿಗೆ ಬೆರೆಯುವುದು ಒಳ್ಳೆಯದು. ರಾತ್ರಿಯ ಚಕ್ರದಲ್ಲಿ ಮುಸ್ಸಂಜೆ 6ರಿಂದ 10ರವರೆಗೆ ಕಫಕಾಲ. ಈ ಸಮಯದಲ್ಲಿ ದಿನದ ಚಟುವಟಿಕೆಗಳನ್ನು ಸಮೀಕರಿಸುವುದು, ನಿಧಾನಗೊಳಿಸುವುದು, ನಿದ್ರೆಗಾಗಿ ತಯಾರಿ ನಡೆಸುವುದು ಮತ್ತು ಮನೆಯಲ್ಲಿರುವುದು ಸೂಕ್ತ. ಮಧ್ಯರಾತ್ರಿ 10ರಿಂದ 2ರವರೆಗೆ ಪಿತ್ತಕಾಲ. ಇದು ಆಳವಾದ ನಿದ್ರೆಗೆ ಮತ್ತು ದೇಹದ ಪುನಶ್ಚೇತನಕ್ಕೆ ಮುಖ್ಯ. ಬೆಳಗಿನ ಜಾವ 2ರಿಂದ 6ರವರೆಗೆ ವಾತಕಾಲ. ಈ ಸಮಯದಲ್ಲಿ ಲಘು ನಿದ್ರೆ ಮತ್ತು ದೇಹವು ವಿಸರ್ಜನೆಯನ್ನು ಪೂರ್ಣಗೊಳಿಸುತ್ತದೆ. ಆಯುರ್ವೇದವು ವಾತ, ಪಿತ್ತ ಮತ್ತು ಕಫ ಎಂಬ ಮೂರು ದೋಷಗಳನ್ನು ಗುರುತಿಸುತ್ತದೆ ಮತ್ತು ಇವು ದಿನದ ವಿವಿಧ ಸಮಯಗಳಲ್ಲಿ ಪ್ರಭಾವಶಾಲಿಯಾಗಿರುತ್ತವೆ. ಈ ಆಯುರ್ವೇದ ಗಡಿಯಾರವನ್ನು ಅನುಸರಿಸುವ ಮೂಲಕ ನೀವು ನಿಮ್ಮ ದೇಹದ ನೈಸರ್ಗಿಕ ಲಯಕ್ಕೆ ಹೊಂದಿಕೊಳ್ಳಬಹುದು ಮತ್ತು ಉತ್ತಮ ಆರೋಗ್ಯ, ಶಕ್ತಿ ಮತ್ತು ಯೋಗಕ್ಷೇಮವನ್ನು ಸಾಧಿಸಬಹುದು. ಇದು ಕೇವಲ ಮಾರ್ಗದರ್ಶಿಯಾಗಿದ್ದು, ನಿಮ್ಮ ವೈಯಕ್ತಿಕ ಅಗತ್ಯಗಳು ಮತ್ತು ದೇಹ ಪ್ರಕೃತಿಗೆ ಅನುಗುಣವಾಗಿ ನೀವು ಇದರಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳಬಹುದು. ಧನ್ಯವಾದಗಳು.